ಪ್ರಧಾನಿ ನರೇಂದ್ರ ಮೋದಿ ಅವರು 78ನೇ ಸ್ವಾತಂತ್ರ್ಯ ದಿನದ ಅಂಗವಾಗಿ ದೆಹಲಿಯ ಕೆಂಪುಕೋಟೆಯಲ್ಲಿ 11ನೇ ಬಾರಿ ಧ್ವಜಾರೋಹಣ ಮಾಡುವುದರ ಮೂಲಕ ರಾಷ್ಟ್ರೀಯ ಹಬ್ಬದಲ್ಲಿ ಭಾಗವಹಿಸಿ ಜನರನ್ನು ಉದ್ದೇಶಿಸಿ ಮಾತನಾಡಿದರು. ಹಾಗೂ ಚಿತ್ರದುರ್ಗ ನಗರದ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಜಿಲ್ಲಾ ಕಾರ್ಯದಲ್ಲಿ ಹಮ್ಮಿಕೊಂಡಿದ್ದ ಸ್ವತಂತ್ರ ದಿನಾಚರಣೆ ಕಾರ್ಯಕ್ರಮದಲ್ಲಿ ಅನಿತ್ ಕುಮಾರ್ ಜಿಎಸ್ ಧ್ವಜಾರೋಹಣ ಮಾಡುವುದರ ಮೂಲಕ ಸ್ವಾತಂತ್ರ್ಯದ ಕಾರ್ಯಕ್ರಮಕ್ಕೆ ಕಳೆ ತಂದರು. ಈ ಸಂದರ್ಭದಲ್ಲಿ ಸಂಘದ ಸ್ವಯಂ ಸೇವಕರು ಹಾಗೂ ಮುಖಂಡರುಗಳು ಉಪಸ್ಥಿತರಿದ್ದರು. ಹಾಗೂ ಕೆಲವು ವೇಷಭೂಷಣ ಧರಿಸಿದ ಮಕ್ಕಳು, ಮಟ್ಟಿಗೇಲ ಅಂಗನವಾಡಿ ಕೇಂದ್ರ ದಾವಣಗೆರೆ, ಕಾರ್ತಿಕ್ ಪ್ರಭು ದಾವಣಗೆರೆ ಹಾಗೂ ಈರಪ್ಪ sir, Mohammed ASK sir, Shivakumar sir, Prema madam, ರೈತ ಸಂಘದ ಅಧ್ಯಕ್ಷ ಸುಭಾಷ್, ಗ್ರಾಮ ಪಂಚಾಯಿತಿ ಸದಸ್ಯರು ಶಂಭಣ್ಣ, ಎಸ್ಡಿಎಂಸಿ ಅಧ್ಯಕ್ಷರು ಅಜ್ಜಯ್ಯ ತುಪ್ಪದಹಳ್ಳಿ, ಊರಿನ ಗ್ರಾಮಸ್ಥರು ಹಾಗೂ ಶಿಕ್ಷಕರು ಹಾಗೂ ರಾಣೆಬೆನ್ನೂರಿನ ಮಕ್ಕಳು ವೇಷಭೂಷಣ ಧರಿಸಿ ಸ್ವಾತಂತ್ರ್ಯ ದಿನವನ್ನು ಅದ್ಧೂರಿಯಾಗಿ ಶ್ರಮಿಸಿದರು. ರಾಣೆಬೆನ್ನೂರಿನ ಶಾಸಕರಾದ ಅರುಣ್ ಕುಮಾರ್ ಪೂಜಾರ್ ಹಾಗೂ ಕಾರ್ಯಕರ್ತರಾದ ಅನಿಲ್ ಸಿದ್ದಹಳ್ಳಿ, ಸಂತೋಷ್ ಸಿದ್ದಹಳ್ಳಿ, ಮಾದೇಶ್ ಸಿದ್ದಹಳ್ಳಿ ಹಾಗೂ ಇನ್ನು ರಾಜ್ಯಾದ್ಯಂತ ಹಲವು ಕಾರ್ಯಕ್ರಮಗಳಿಗೆ ಈ ಸ್ವತಂತ್ರ ದಿನಾಚರಣೆ ಸಾಕ್ಷಿಯಾಯಿತು. ಹರಿಹರ ನಗರದಲ್ಲಿ ಗಾಂಧಿ ಮೈದಾನದ ಆವರಣದಲ್ಲಿ ಹಾಗೂ ಸಾರ್ವಜನಿಕ ಆಸ್ಪತ್ರೆಯ ಆವರಣದಲ್ಲಿ ಧ್ವಜಾರೋಹಣ ಕಾರ್ಯಕ್ರಮವನ್ನು ನೆರವೇರಿಸಿ ಹರಿಹರ ತಾಲೂಕು ಶಾಸಕರಾದಂತಹ ಬಿಪಿ ಹರೀಶ್ರವರು ಹಾಗೂ ಸಾರ್ವಜನಿಕ ಆಸ್ಪತ್ರೆಯ ಮುಖ್ಯ ವೈದ್ಯಾಧಿಕಾರಿಗಳು ಹಾಗೂ ವಿವಿಧ ಸಂಘಟನೆಗಳು ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಸಾರ್ವಜನಿಕರಿಗೆ 78ನೇ ಸ್ವತಂತ್ರ ದಿನೋತ್ಸವದ ಶುಭಾಶಯಗಳು ತಿಳಿಸಿದರು.
बोलो भारत माता की जय! बोलो भारत माता की जय! सरदार वल्लभ भाई पटेल की जय! सरदार वल्लभ भाई पटेल की जय!
ಕಪ್ಪ ನಿಮಗೇಕೆ ಕೊಡಬೇಕು ಕಪ್ಪ? ಕಬ್ಬು ತಿನ್ನಲು ಬಿಟ್ಟ ತಪ್ಪಿಗೆ ಕೂಲಿ ಕೊಡಬೇಕೆ? ಮೋಡ ಮಳೆ ಸುರಿಸ್ತದೆ, ಭೂಮಿ ಬೆಳೆ ಬೆಳೆಯುತ್ತೆ, ನಿಮಗೇಕೆ ಕೊಡಬೇಕು ಕಪ್ಪ? ನೀವೇನು ಹುಟ್ಟಿದ್ದೀರಾ, ಬೆಳೆದಿದ್ದೀರಾ, ನಾಟಿ ನೆಟ್ಟಿದ್ದೀರಾ, ನಿಮಗೇಕೆ ಕೊಡಬೇಕು ಕಪ್ಪ?
ನಾವಿಬ್ಬರು ಮಟ್ಟಿಕ ಅಂಗನವಾಡಿ ಕೇಂದ್ರದಲ್ಲಿ ಓದುತ್ತಿದ್ದೇವೆ. ಕಾರ್ತಿಕ, ಇವತ್ತೇನು ವಿಶೇಷ? ನಾವೆಲ್ಲ ಯಾಕೆ ಸೇರಿದ್ದೀವಿ? ಸ್ವಾತಂತ್ರ್ಯ ದಿನಾಚರಣೆ. ಹೌದಾ ಕಾರ್ತಿಕ?
ಅಕ್ಕ.
ಹೌದು ಅಕ್ಕ. ಸ್ವಾತಂತ್ರ್ಯನ ಯಾರ್ಯಾರು ತಂದ್ಕೊಟ್ರು? ಮಹಾತ್ಮ ಗಾಂಧೀಜಿ, ಜವಾಹರ್ಲಾಲ್ ನೆಹರು, ಸುಭಾಷ್ ಚಂದ್ರ ಬೋಸ್.
ಆರೋಗ್ಯ ದೃಷ್ಟಿಯಿಂದ ಈಗ ಮಾನ್ಯ ಶಾಸಕರು ತಿಳಿಸಿದ್ರು. ಹಬ್ ಅಂದ್ರೆ ಗೊತ್ತಲ್ಲ ನಿಮಗೆ? ಸೆಂಟರ್ ಪಾಯಿಂಟ್ಗಳು ಎಲ್ಲ ಒಂದು ಕೈಯಿಂದ ಚಪ್ಪಾಳೆ ಆಗೋದಿಲ್ಲ. ಎಲ್ಲರೂ ಕೂಡ ಬಹಳ ನಿಷ್ಠ ವಹಿಸಿ, ನಮ್ಮ ಸಾಮರ್ಥ್ಯವನ್ನು ಬಳಸಿ ನಮ್ಮ ದೇಶವನ್ನ ಪ್ರಗತಿ ಪಥದತ್ತ ಸಾಗಿಸಬೇಕಾಗುತ್ತೆ. ಯಾವುದೇ ರೀತಿಯಲ್ಲಿಯೂ ಕೂಡ ನಾವು ಹಿನ್ನಡೆಯನ್ನ ಅನುಭವಿಸದೆ ಹಿಂದಿನ ಹೆಜ್ಜೆಯ ಅರಿವು ನಮ್ಮ ಜೀವನದಲ್ಲಿ ನಮ್ಮ ರಾಷ್ಟ್ರಕ್ಕಾಗಿ.
ವೈದ್ಯರು, ಸಿಬ್ಬಂದಿಗಳು, ಸಾರ್ವಜನಿಕರು, ಜೊತೆಯಲ್ಲಿ ರೋಗಿಗಳು, ಇವರೆಲ್ಲರ ಸಮ್ಮುಖದಲ್ಲಿ ನಡೆದಂತಹ ಈ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಬಂಧುಗಳೇ, ಭಾರತ 140 ಕೋಟಿ ಜನಸಂಖ್ಯೆಯನ್ನು ಹೊಂದಿದ್ದು, ಆರೋಗ್ಯ ಕ್ಷೇತ್ರದಲ್ಲಿ
ಎಲ್ಲ ಭಾರತೀಯರಿಗೂ 78ನೆಯ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳು. ಕಷ್ಟಪಟ್ಟು ಸ್ವತಂತ್ರವನ್ನು ನಮ್ಮ ಹಿರಿಯರು ಎಲ್ಲ, ಹಿಂದೂ, ಮುಸ್ಲಿಂ, ಸಿಖ್, ಬುದ್ಧರು ಎಲ್ಲರೂ ಎಲ್ಲ ಹೋರಾಟ ಮಾಡಿ ಕಷ್ಟಪಟ್ಟು ಸ್ವತಂತ್ರವನ್ನು ತಂದು ಇಷ್ಟಪಟ್ಟು ನಾವು ಇದೀವಿ. ಆದ್ರೆ ಐತಲ್ಲ, ಈ ದೇಶಕ್ಕೆ ಅವರು
ಶುಭಾಶಯಗಳು. ಬಂಧುಗಳೇ, ನಮ್ಮ ಬಂಧುಗಳಿಗೆ ಸಿಕ್ಕಿದ ಸ್ವಾತಂತ್ರ್ಯವು ಸುಮ್ಮನೆ ಹಾಗೆ ಸಿಕ್ಕಿಲ್ಲ. ತ್ಯಾಗ ಬಲಿದಾನದಿಂದ, ಜಾತಿ ಅಂತ ಯಾವುದು ಲೆಕ್ಕ ಇಲ್ಲದೆ, ರಕ್ತ ಒಂದು ಅನ್ನೋದು ಸುರಿದು ನಮ್ಮ ಸ್ವಾತಂತ್ರ್ಯ ಸಿಕ್ಕಿದೆ. ನಮ್ಮ ದೇಶದ ಜನತೆಗೆ ಇದು ಹಬ್ಬದ ವಾತಾವರಣ. ಮುಂದಿನ ದಿನಗಳು ಅತಿ ದೊಡ್ಡ ವಿಜೃಂಭಣೆಯಿಂದ ಹಬ್ಬದ ಥರ.
ಬಹಳ ಇದರಿಂದ ದೊರಕ್ತೈತೆ ಅಂತಂದೇಳಿ ಈ ಸಂದರ್ಭದಾಗ ಹೇಳ್ತೀನಿ.
ಸರ್, ಇದು ನಿಮ್ದು ಟೀಮ್ ಬಂದಾಗಿಂದ ಬಹಳ ಜನಗಳು ನಿಮ್ಗೆ ಮೆಚ್ತಿದ್ದಾರೆ. ನಿಮ್ಮ ಕೆಲಸ ಒಂದು ಸೇವೆಯನ್ನು ಬಹಳ ಚೆನ್ನಾಗಿ ನಡೀತೈತೆ ಅಂತ ಹೇಳಿದ್ದಾರೆ.
ಈಗ ನೀವು ರಕ್ಷಣಾ ಸಮಿತಿಗೆ ಬಂದ ನಂತರ ಇಲ್ಲಿ ಮುಂದೆ ಒಂದು ಕನಸನ್ನು ಇರುತ್ತೆ, ಒಂದು ಏನಾರು ಒಂದು ಅಭಿವೃದ್ಧಿ ಮಾಡ್ಬೇಕಂತ, ಈ ಹಾಸ್ಪಿಟ್ಲಿಗೆ ಕೊರತೆ ಇರುವಂಥದ್ದು ಅಭಿವೃದ್ಧಿ ಮಾಡ್ಬೇಕಂತ ಹೇಳಿ ಒಂದು ಇದೇ ಇರುತ್ತೆ. ಅದು ಏನು ಮಾಡ್ಬೇಕಂತ ಹೇಳಿ ನಿಮ್ಮ ಉದ್ದೇಶ ಇಟ್ಕೊಂಡಿದ್ದೀರಿ?
ನಮ್ಮ ನಾಯಕರಾದಂಥ ನಂದಿಗಾವಿ ಶ್ರೀನಿವಾಸ ಅಣ್ಣರಿಗೆ ನಾವು ಅವ್ರ ಗಮನಕ್ಕೆ ನಾವೆಲ್ಲ ARS ಕಮಿಟಿಯರ ಮೆಡಿಕಲ್ ಕಾಲೇಜ್ ಬಗ್ಗೆ ಆಗಿರ್ಬೋದು, ಆಮೇಲೆ ಈ ಹಾಸ್ಪಿಟ್ಲ್ ಮುಂಭಾಗ ಇರ್ತಕ್ಕಂಥ ಈ ವ್ಯವಸ್ಥೆ ಪಾರ್ಕನ್ನು ಮಾಡೋ ವಿಚಾರವಾಗಿರ್ಬೋದು, ಈ ಸುತ್ತಲೂ ಕಾಂಪೌಂಡ್ ವಿಚಾರವಾಗಿ ಆಗಿರ್ಬೋದು, ನಮ್ಮ ನಾಯಕರಾದಂಥ ನಂದಿಗಾವಿ ಶ್ರೀನಿವಾಸ ಅಣ್ಣರ ಗಮನಕ್ಕೆ ಅವ್ರಿಗೆ ನಾವು ಅವ್ರ ಗಮನಕ್ಕೆ ನಾವು ತಗೊಂಬಂದಿದ್ದೀವಿ. ಅವರ ಮೂಲ ಉದ್ದೇಶ ಮೆಡಿಕಲ್ ಕಾಲೇಜ್ ಅನ್ನೋದು, ನಂದಿಗಾವಿ ಶ್ರೀನಿವಾಸ ಅನ್ನೋದು ಮೂಲ ಉದ್ದೇಶ ಮೆಡಿಕಲ್ ಕಾಲೇಜ್ ಈ ತಾಲೂಕಿಗೆ ನಾವು ತರಬೇಕು, ಈ ಹಾಸ್ಪಿಟ್ಲ್ ಜಾಗದಲ್ಲಿ ನಾವು ಕಟ್ಸ್ಬೇಕನ್ನೋ ಒಂದು ಇದನ್ನ ಇಟ್ಕೊಂಡಿದ್ದಾರೆ. ಸಂಬಂಧಪಟ್ಟ ಮಿನಿಸ್ಟರ್ ತಾಕೆಲ್ಲ ಅವರು ಇದನ್ನೆಲ್ಲ ಪ್ರಸ್ತಾಪ ಮಾಡಿದ್ದಾರೆ.
ಈಗ 100 ಬೆಡ್ಡಿಂದ ಹಾಸ್ಪಿಟಲ್ ಅಂತ ಹೇಳಿ ಮುಖ್ಯ ವೈದ್ಯ ಅಧಿಕಾರಿಗಳು ಹೇಳ್ತಾರೆ. ಇಲ್ಲಿ 100 ಬೆಡ್ ಇಲ್ಲ, 100 ಬೆಡ್ ಹಾಸ್ಪಿಟಲ್ ಅಂತ ಹೇಳ್ತಾ ಇದ್ದಾರೆ. ಅದು ಅನುಮೋದನೆ ಆಗಿಲ್ಲ ಅಂತ ಹೇಳಿ ಒಂದು ವಿಚಾರ ಬಗ್ಗೆ ಕೇಳ್ಪಡ್ತಾ ಇದ್ದೀವಿ.
ಹಲೋ ಸರ್, ಇಲ್ಲ ಮೊನ್ನೆ 200 ಬೆಡ್ಡಿಗೆ ಇದನ್ನ ಫಿಕ್ಸ್ ಮಾಡಿದ್ದಾರೆ, ಅಪ್ಗ್ರೇಡ್ ಫಿಕ್ಸ್ ಮಾಡಿದ್ದಾರೆ ಈ ಒಂದು ಹಾಸ್ಪಿಟ್ಲಿಗೆ. 100 ಅಲ್ಲ, ಸೊ ಒಂದು 5-6 ಬೆಡ್ ಹೆಚ್ಚು ಕಮ್ಮಿ ಇರ್ಬೋದು. ನಿಮಗೆ ನಾನು ಕರ್ಕೊಂಡು ಹೋಗಿ ನಿಮ್ಮ ಗಮನಕ್ಕೆ ನಾನು ಹಾಕ್ತೇನೆ ನನ್ನ ಮಾಧ್ಯಮ ಮಿತ್ರರೇ.
ಹಾಕಿಲ್ಲ ಅಂತ ಹೇಳ್ತಿದ್ದಾರೆ.
ಅದು ಅಪ್ರೂವಲ್ ಆಗಿಲ್ಲ ಅಂತ ಹೇಳಿ ಒಂದು ಸಾರ್ವಜನಿಕರಿಂದ ಒಂದು ಮಾಹಿತಿ ಒಂದು ಕೇಳಿ ಬರ್ತಾ ಇತ್ತು. ಹಾಗಾಗಿ ನಾನು ಈ ಕ್ವಶನ್ ಕೇಳ್ದಂಗೆ ನಿಮಗೆ.
ಈಗ 200 ಬೆಡ್ಡಿಂದು ಈಗ ಹಿಂದ್ಗಡೆಗೆ ಒಂದು ಇದು ನಡೀತಾ 100 ಬೆಡ್ಡಿಂದು ಒಂದು ನಡೀತಾ ಐತೆ. ಈಗೆಲ್ಲ ನಮ್ಮ ನಂದಿಗಾವಿ ಶ್ರೀನಿವಾಸ ಅಣ್ಣರು ಈಗಾಗಲೇ ಕೂಡಲೇ ಸುಮಾರು ಟೈಮು ಈ ವಿಚಾರವಾಗಿ ಪ್ರಸ್ತಾಪ ಮಾಡಿದವರು. ಇನ್ನು ಕೆಲವೇ ವರ್ಷಗಳಲ್ಲಿ, ಕೆಲವೇ ದಿನಗಳಲ್ಲಿ ಈ 200 ಈ 200 ಬೆಡ್ಡಿನ ವ್ಯವಸ್ಥೆ ಆಗುವ ಒಂದು ಇದು ಐತೆ.
ಆಮೇಲೆ ಇಲ್ಲಿ ENT specialist doctors 5 ವರ್ಷದಿಂದ ಇಲ್ಲ ಅಂತ ಹೇಳಿ ಒಂದು ಆರೋಪ ಇದೆ ಇಲ್ಲಿ.
5 ವರ್ಷ ಅಲ್ಲ, ಒಂದು ವರ್ಷದಿಂದ ಅವರು ಕಾರಣಾಂತರದಿಂದ ಅವರು ಡೆಪ್ಟೇಷನ್ ಮೇಲೆ ಮೈಸೂರಿಗೆ ಹೋದ್ರು ಮಮತಾ ಮೇಡಮ್ ಅವರು. ನಾವು ಇವಾಗ ಸಂಬಂಧಪಟ್ಟ ಅಧಿಕಾರಿಗಳಿಗೆ, DHOಗೂ, ಆಮೇಲೆ ನಮ್ಮ ವೈದ್ಯಾಧಿಕಾರಿಗಳಿಗೂ, ಆಮೇಲೆ ನಮ್ಮ ನಂದಿಗಾವಿ ಶ್ರೀನಿವಾಸಣ್ಣವ್ರಿಗೂ ಮನವಿ ಮಾಡ್ಕೊಂಡಿದ್ದೀವಿ. ದಯವಿಟ್ಟು ಇಲ್ಲಿ ENT ಕೊರತೆ ಭಾಳ ಐತೆ, ಆದಷ್ಟು ಜಲ್ದಿನೇ ಈ ಇಲ್ಲಿರ್ತಕ್ಕಂಥ ಇದನ್ನ ರಿಲೀವ್ ಮಾಡಿ ಹೊಸದಾಗಿ ಒಂದು ENT ಡಾಕ್ಟರ್ನ ಇಲ್ಲಿಗೆ ಹಾಕ್ರಿ ಅಂತಂದೇಳಿ ನಾವು ಕೇಳ್ತಾ ಇದ್ದೀವಿ. ಆದಷ್ಟು ಜಲ್ದಿನೇ ನಾವು ಇದನ್ನ ಟ್ರೈ ಮಾಡ್ತಾ ಇದ್ದೀವಿ.
ಈಗ ಅನಸ್ತಿಯಾ ಡಾಕ್ಟರ್ ಒಂದು ಇಲ್ಲ ಅಂತ ಹೇಳಿ ಈಗ ಒಂದು 4 ದಿವಸದಿಂದ ಒಂದು ಅದೊಂದು ಕೂಗ್ ಕೇಳಿ ಬರ್ತಾ ಐತಿ, ಅನಸ್ತೀಸಿಯಾ ಇಲ್ಲ ಅಂತ ಹೇಳಿ.
ಇಲ್ಲ, ಅವ್ರಿಗೆ ಹುಷಾರಿಲ್ಲ ರೀ, ಅದಕ್ಕೆ ಒಂದ್ 2-3 ದಿನ ರಜಾ ಹಾಕೊಂಡು ಹೋಗಿದ್ದಾರೆ.
ಅನಸ್ತೀಶಿಯಾ ಡಾಕ್ಟರ್ಗಳಿಗೆ ಅವರು ಒಬ್ಬ ಮಹಿಳೆ ಆಗಿರೋದ್ರಿಂದ ನಾನು ಆ ವಿಚಾರ ಹೇಳಕ್
ಪ್ರೆಗ್ನೆನ್ಸಿ ವುಮೆನ್ ಅವರು.
ಈಗ ಅಲ್ಲ, ಅದು ಅಲ್ಲ ಅಲ್ಲ ಅಲ್ಲ, ಓಕೆ, ಅದೇ ಈಗ ಅಲ್ಟರ್ನೇಟಿವ್ ಏನಾರ ಒಂದು ವ್ಯವಸ್ಥೆ ಮಾಡ್ಬೇಕಾ ಇಲ್ಲಿ ಡಾಕ್ಟರ್ಸ್?
ಇಲ್ಲ, ಪ್ರೆಗ್ನೆನ್ಸಿ ವುಮೆನ್ ಏನೋ ಹೆಲ್ತ್
ಯಾಕಂದ್ರೆ ಇದು ತಾಲೂಕು ಮಟ್ಟದ ಒಂದು ಕಾಯಕಲ್ಪ ಇದು ಪಡೆದಂಥ ಒಂದು ಹಾಸ್ಪಿಟ್ಲ್ ಇದು. ಇಂಥ ಆಸ್ಪತ್ರೆಯಲ್ಲಿ ಈಗ ವೈದ್ಯಾಧಿಕಾರಿಗಳ ಕೊರತೆ ಇದೆ ಅಂತ ಹೇಳಿ ಒಂದು ಜನ ನಿನ್ನೆ ಬಹಳಷ್ಟು ಆಕ್ರೋಶವಾಗಿ ಇದು ಮಾತಾಡಿದ್ರು. ಹಾಗಾಗಿ
ಈಗ ನೀವು ಅದೇ ಅನಸ್ತೀಶಿಯಾ ಡಾಕ್ಟರ್ನ ತಾವು ಅದು ಕೊರತೆ ಐತೆ ಅಂತಂದು ಹೇಳಿದ್ರೆ, ಮೇಡಮ್ ಅವರು ಒಂದು 4 ತಿಂಗಳ.
ನಾಡಿನ ಸಮಸ್ತ ಜನತೆಗೂ 78ನೇ ವರ್ಷದ ಸ್ವಾತಂತ್ರ್ಯ ದಿನೋತ್ಸವದ ಶುಭಾಶಯಗಳನ್ನು ಕೋರುತ್ತಾ, ಈ ಒಂದು ಸ್ವಾತಂತ್ರ್ಯ ಪಡೆಯೋದಕ್ಕೆ ಸಾವಿರ ಸಾವಿರ ಅಂತಲೇ ಹುತಾತ್ಮರಾಗಿರುವ ಒಂದು ಹೋರಾಟಗಾರರಿಗೆ ಕೋರ್ಕೊಳ್ತಾ, ಎಲ್ಲರಿಗೂ ಒಂದು 5 ನಿಮಿಷ ಮೌನಾಚರಣೆ ಮಾಡಿ ಅವರೆಲ್ಲರಿಗೂ ಸ್ಮರಿಸುತ್ತಾ, ಈ ಒಂದು ಸ್ವಾತಂತ್ರ್ಯೋತ್ಸವ ಪಡೆಯೋದಕ್ಕೆ ಬಹಳ ಕಷ್ಟಪಟ್ಟಿದ್ದಾರೆ. ಎಲ್ಲರಿಗೂ ಶುಭಾಶಯಗಳು.